Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹಳೆಯ ವರ್ಷದಲ್ಲಿ ಬಂದಿರುವ ಕಷ್ಟ ನಷ್ಟಗಳನ್ನೆಲ್ಲ ಇಲ್ಲಿಗೆ ಬಿಟ್ಟು ಹೊಸ ವರ್ಷದ ಹೊಸ್ತಿಲಲ್ಲಿ ಇದ್ದೀವಿ. ಎಲ್ರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ನಾನು ಮುಂಚೆನೇ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಆಯುರ್ ಆರೋಗ್ಯ ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಲಿ ಅಂತ. ನೋಡಿ, ಈಗ ನಾವು ಈ ಕ್ಯಾಲೆಂಡರ್ ಮುಖಾಂತರ ನಾವು ಹೊಸ ವರ್ಷವನ್ನು ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ. ಆದರೆ ಇದು ನಮ್ಮ ದೇಶದಾಗದೇ ಇದ್ದರೂ ಕೂಡ ನಾವು ಭಾವನೆಗಳಿಗೆ ತುಂಬ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡೋದ್ರಿಂದ ಈ ಹೊಸ ವರ್ಷದಲ್ಲಿ ಮೊದಲನೆಯ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಈ ವರ್ಷ ಪೂರ್ತಿ ನಾವು ಕೂಡ ಸುಖ ಸಂತೋಷ ಸಮೃದ್ಧಿಯಿಂದ ಮನೆಯಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ನಮ್ಮ ಮನಸ್ಸು ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ಮನಸ್ಸನ್ನು ನಾವು ಯಾವ ಥರ ಇಟ್ಕೊಳ್ತೀವಿ, ದೃಢವಾಗಿ ಏನಾದರೂ ಈ ವರ್ಷ ನಾವು ಇಷ್ಟು ಕೆಲಸಗಳು ಮಾಡಿಕೊಳ್ಳೇಬೇಕು, ಈ ರೀತಿ ಮಾಡಲೇಬೇಕು ಅಂತ ಸಂಕಲ್ಪ ಮಾಡ್ಕೊಳ್ತಾರೆ ಸುಮಾರು ಜನ ಸ್ನೇಹಿತರೆ. ನಿಜವಾಗ್ಲೂ ಒಬ್ಬೊಬ್ಬರು ತುಂಬ ಈಸಿಯಾಗಿ ತಗೊಳ್ತಾರೆ, ಇನ್ನು ಕೆಲವೊಬ್ಬರು ವರ್ಷ ಬಂತು ಅಂದರೆ ಈ ವರ್ಷದಲ್ಲಿ ಅದು ಏನೇ ಆಗಲಿ ಇಷ್ಟು ನಾನು ಪ್ಲ್ಯಾನ್ ಮಾಡಿ ಮಾಡೇ ಮಾಡ್ತೀನಿ, ಬರುವ ವರ್ಷದ ಒಳಗೆ ನಾನು ಇಷ್ಟೆಲ್ಲ ಅಚೀವ್ ಮಾಡಬೇಕು ಅಂತಂದ್ಬಿಟ್ಟು ಅವ್ರಿಗೆ ಅವರೇ ಚಾಲೆಂಜ್ ಹಾಕ್ಕೊಳ್ಳೋದು. ಇದು ನಿಜವಾಗ್ಲೂ ತುಂಬ ಒಳ್ಳೆಯದು. ಈ ಥರ ನಾವು ಮಾಡ್ಕೊಳ್ಬೇಕು ಅಂದರೆ ಕೆಲವೊಂದು ಪರಿಹಾರಗಳು ಕೂಡ ನಮ್ಮ ಒಂದು ಜೀವನಕ್ಕೆ ನಾವೇನು ಅಂದ್ಕೊಳ್ತೀವಿ ನೋಡಿ, ಅವಳಿಗೆ ಅವುಗಳಿಗೆ ಒಂದು ಅನುವು ಮಾಡಿಕೊಡುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಕೆಲಸನ ಈ ಪರಿಹಾರಗಳು ಮಾಡುತ್ತೆ. ನಾವಿವಾಗ ದೇವ್ರನ್ನ ಯಾವ ಥರ ನಂಬ್ತೀವಿ, ಆಗ ನಮಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅಲ್ಲಿ ಯಾವುದೋ ಒಂದು ಶಕ್ತಿ ಅನ್ನೋದು ನಮ್ಮನ್ನು ಕಾಪಾಡ್ತಾ ಇರುತ್ತೆ ಅನ್ನೋದೊಂದು ನಂಬಿಕೆ ಅಲ್ವಾ? ಆ ಥರ ಸ್ನೇಹಿತರೆ, ಈ ವರ್ಷ ಅಂದರೆ ಇಪ್ಪತ್ತು ಇಪ್ಪತ್ತೈದು ಅನ್ನೋದು ಎಲ್ರಿಗೂ ಕೂಡ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರ ನಿಜವಾಗ್ಲೂ ತುಂಬ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಆ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಬರುವಂಥ ರಿಸಲ್ಟ್ಗೋಸ್ಕರ ನೀವು ನೋಡಬೇಕು ಅಷ್ಟೇ. ಮಾಡ್ತೀವಿ ಅನ್ನೋದು ಒಂದು ಕಡೆ ಆದರೆ ಅದನ್ನು ಮಾಡಿ ನಾವು ನೋಡೋದು ಇನ್ನೊಂದು ಕಡೆ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ವರ್ಷ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ಕೆಲಸಗಳು ನಾವು ಮಾಡ್ತೀವಿ, ಇಷ್ಟು ದಿನದ ಒಳಗೇನೆ ಇಷ್ಟು ಮಾಡಿಕೊಂಡೇ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಸಾಕಷ್ಟು ಜನ ಹಿಂದಿನ ವರ್ಷ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಸಂಬಂಧಿಕರು ಸ್ನೇಹಿತರು ಎಲ್ಲರ ಕಡೆಯೂ ನಾವು ಸಾಲ ಮಾಡ್ಕೊಂಡಿದ್ದೀವಿ, ತುಂಬ ನಷ್ಟ ಅನುಭವಿಸ್ಬಿಟ್ಟಿದ್ವಿ, ಯಾರ ಹತ್ರ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ, ಏನೋ ಒಂದು ನಾವು ಜಾಸ್ತಿ ನಷ್ಟ ಹೊಂದಿದ್ದೀವಿ, ಈ ವರ್ಷ ಅದು ರಿಪೀಟ್ ಆಗಬಾರ್ದು ಅನ್ನೋದಕ್ಕೆ ಈ ಎಲೆ ನಮಗೆ ತುಂಬ ಅಂದರೆ ತುಂಬ ಶಕ್ತಿಯನ್ನು ಕೊಡುವಂಥದ್ದು. ಹಾಗೆ ನಮ್ಮ ಮನೆಯಲ್ಲಿ ದುಡ್ಡನ್ನು ಎಳ್ಕೊಂಡು ಬರುವಂಥ, ಅದು ಆಕರ್ಷಿಸುವಂಥ ಎಲೆ ನಾನು ಈಗ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಗೆಲ್ರಿಗೂ ಗೊತ್ತಿರುವಂಥದ್ದೇ, ಸಾಕಷ್ಟು ಜನಕ್ಕೆ ಈ ಮರದ ಹತ್ತಿರ ಪೂಜೆ ಮಾಡಿದಾಗ, ಇದರ ಎಲೆಯಿಂದ ನಾವು ಸಂಕಲ್ಪಗಳನ್ನು ಮಾಡಿಕೊಂಡು ಪೂಜೆ ಮಾಡಿಕೊಂಡಾಗ ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುವಂಥದ್ದು. ಈ ಒಂದು ಸಂಕಲ್ಪ ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಯಾವ ಪೂಜೆಗಳನ್ನು ಮಾಡ್ಕೊಳ್ಬೇಕು ಅಂತ ಕೂಡ ಸುಮಾರು ಜನಕ್ಕೆ ಅನ್ನಿಸ್ತಾ ಇರಬಹುದು. ನಾವು ಯಾವುದೇ ಪೂಜೆ ಮಾಡಲಿ ಬಿಡಲಿ ಸ್ನೇಹಿತರೆ, ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಜಾನ್ ಫಸ್ಟು ಅನ್ನೋದು ನಾವೆಲ್ಲರೂ ಸ್ನಾನ ಮಾಡಿ ಪೂಜೆಯನ್ನು ಮಾಡಿ ನಮ್ಮ ಇಷ್ಟ ದೇವರು ಮನೆ ದೇವರು ಅಂತ ಸಿಹಿಯನ್ನು ಮಾಡಿಕೊಂಡು ಆಮೇಲೆ ಯಾರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಆ ದಿನಾನ ಪ್ರಾರಂಭ ಮಾಡ್ಕೊಳ್ತಾರೆ, ದಿನವನ್ನು ಕಳೀತಾರೆ. ನೀವು ಏನೇ ಮಾಡಿದ್ರೂ ಕೂಡ, ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ನಮ್ಮ ಜೀವನ ಈ ವರ್ಷ ಚೆನ್ನಾಗಿರಬೇಕು ಅನ್ನೋದಕ್ಕೆ ಇದನ್ನು ನೀವು ಮಾಡ್ಕೊಳ್ಳಿ.
ಈ ಒಂದು ಎಲೆ ಸಾಕು ಸ್ನೇಹಿತರೆ. ನಾವು ಏನೇ ಮಾಡಿದ್ರು ಅಂದರೆ ಈ ಈ ವರ್ಷದಲ್ಲಿ, ಈ ಕಡೆಯ ವರ್ಷದಲ್ಲಿ ತುಂಬ ಸಾಲಗಳು ಮಾಡ್ಕೊಂಡಿದ್ದೀವಿ, ತುಂಬ ಕಷ್ಟ ಇದೆ, ಅದು ರಿಪೀಟ್ ಆಗಬಾರ್ದು ಅನ್ನೋದಕ್ಕೆ ಈ ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ಹತ್ತಿರದಲ್ಲೇ ಅರಳಿ ಮರ ಏನಾದರೂ ಸಿಕ್ಕಿದ್ರೆ ಅಲ್ಲೊಂದು ನಮಸ್ಕಾರ ಮಾಡಿಕೊಂಡು ನಾವು ಈ ಸಂಕಲ್ಪಕ್ಕೆ ತಗೊಳ್ತಾ ಇದ್ದೀವಿ ಅಂದರೆ ನಾವು ಸಾಲಗಳು ತೀರಿಸೋದಕ್ಕಾಗಿರ್ಬೋದು, ನಮ್ಮ ಮನೆ ಅಭಿವೃದ್ಧಿಗಾಗಿರಬಹುದು, ಅದು ಏನೇ ಆಗಿದ್ದರೂ ಕೂಡ ಅಲ್ಲಿ ನೀವು ನಮಸ್ಕಾರ ಮಾಡಿಕೊಂಡು ಒಂದು ಚೆನ್ನಾಗಿರುವಂಥ ಎಲೆಯನ್ನು ತಗೊಂಡು ಬಂದು ಅರಿಶಿಣ ಪೇಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪನೇ ಅದ್ರ ಮೇಲೆ ನೀವು ನಿಮ್ಮ ಏನು ಸಾಲ ಇದೆ ನೋಡಿ, ಅದನ್ನು ತೀರಿಸೋದಕ್ಕೆ ಸುಮ್ಮನೆ ನೀವು ಕೈಯಲ್ಲೇ ಬರ್ಕೊಳ್ಬಹುದು ಆರಾಮಾಗಿ. ಅದನ್ನು ಬರೆದು ಬಿಟ್ಟು ಏನು ಮಾಡಬೇಕು ಅಂದರೆ ಆ ಸ್ವಲ್ಪ ಕರ್ಪೂರವನ್ನು, ಪಚ್ಚ ಕರ್ಪೂರ ಏನಾದರೂ ಇದ್ದರೆ ತುಂಬ ಬೆಸ್ಟು ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ನಾರ್ಮಲ್ ಕರ್ಪೂರನೇ ಪುಡಿ ಮಾಡಿಬಿಟ್ಟು ಆ ಎಲೆ ಮೇಲೆ ಹಾಕಿಬಿಟ್ಟು ನಿಮ್ಮ ಬೀರ್ವನಲ್ಲಿ ಇಡಿ. ನೀವು ಎಲ್ಲಿ ಒಡವೆಗಳು ದುಡ್ಡು ಇಡ್ತೀರ ನೋಡಿ, ಆ ಜಾಗದಲ್ಲಿ ಇಟ್ಟರೆ ಇದು ಈ ಎಲೆ ಬಂದು ಲಕ್ಷ್ಮೀದೇವಿ ನಮಗೆ ಸಿರಿ ಸಂಪತ್ತಿಗೆ ಅಧಿದೇವತೆ ಅಲ್ವಾ. ಆ ತಾಯಿ ನಮ್ಮ ಮನೆಯಲ್ಲಿ ದುಡ್ಡಿಗೆ ಕೊರ ಆಗದೆ ಇರುವ ರೀತಿಯಲ್ಲಿ ಆ ತಾಯಿ ನೋಡ್ಕೊಳ್ತಾಳೆ. ಹಾಗೂ ನೀವು ಈ ಬೀರುವನಲ್ಲಿ ಗೊತ್ತೋ ಗೊತ್ತಿಲ್ಲದೋ ಸ್ನೇಹಿತರೆ, ನಾವು ಇವಾಗ ಹೊಸ ಬಟ್ಟೆಗಳು ಅಥವಾ ರೇಷ್ಮೆ ಸೀರೆಗಳು ಯಾವುದೇ ಇರಬಹುದು, ಅದನ್ನು ಮೈ ಮೇಲೆ ಹಾಕ್ಕೊಂಡು ಯಾವುದೋ ಫಂಕ್ಷನ್ಗೆ ಹೋಗಿ ಬಂದು ಒಂದೇ ಸ ಸರಿ ಅಲ್ವಾ ಅದನ್ನು ತಗೊಂಡಿದ್ದು, ಮತ್ತು ನಾವು ಅದನ್ನು ತೊಳಿಬಾರ್ದು ಅಂತಂದ್ಬಿಟ್ಟು ಹಾಗೇ ಇಟ್ಬಿಡೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೋಡಿಕೊಂಡು ನೀವು ನಿಮ್ಮ ಬೀರುವನಲ್ಲಿ ಏನು ಇಡಬೇಕು ಏನು ಇಡಬಾರ್ದು ಅನ್ನೋದು ನೋಡಿಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಹೇಳ್ತಾ ಇದ್ದೀನಿ ನೋಡಿ, ನಾವು ಬೀರುವ ಹಾಗೂ ಮಂಚ ಪಕ್ಕದಲ್ಲೇ ಇರೋದ್ರಿಂದ ಎಲ್ರಿಗೂ ಗೊತ್ತೋ ಗೊತ್ತಿಲ್ಲದೋ ಈ ಬ್ಯುಸಿಯಾಗಿ ಬೇಗ ಬೀರುವನಲ್ಲಿರುವಂಥ ಒಡವೆಗಳನ್ನ ತೆಗೆದು ಮಂಚದ ಮೇಲೆ ಇಟ್ಬಿಡ್ತೀವಿ. ಬೀರುವನಲ್ಲಿ ತೆಗೆದು ಒಡವೆಗಳಾಗಿರಬಹುದು, ದುಡ್ಡಾಗಿರಬಹುದು, ಅದನ್ನು ತೆಗೆದು ಹಂಗೆ ಮಂಚದ ಮೇಲೆ ಇಟ್ಬಿಡ್ತೀವಿ. ಈ ಥರ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಎಲ್ಲಾದರೂ ನೀಟಾಗಿ ಒಂದು ಟೇಬಲ್ ಮೇಲೆ ಇಡಿ. ಯಾವಾಗಲೂ ಅಷ್ಟೇ, ನೀವು ಒಡವೆಗಳಾಗಲಿ ದುಡ್ಡಾಗಲಿ ಮಂಚದ ಮೇಲೆ ಇಟ್ಕೊಂಡು ಅದನ್ನು ಕೌಂಟ್ ಮಾಡೋದು, ನೋಡೋದು, ಈ ಥರ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನೀವು ಸ್ವಲ್ಪ ಸಾಂಬ್ರಾಣಿ ತೋರಿಸಿ ವಾರ ವಾರ ಕೂಡ ಅದರಲ್ಲಿ ತೋರಿಸೋದ್ರಿಂದ ನಮಗೆ ಆ ಏನೇ ನೆಗೆಟಿವ್ ಇದ್ದರೂ ಕೂಡ ಅದೆಲ್ಲ ಹೋಗುತ್ತೆ ಸ್ನೇಹಿತರೆ. ಇದನ್ನು ನೀವು ಈ ಥರ ಮಾಡಿಕೊಂಡು ಏನು ಆ ಎಲೆನ ಬರೆದಿರ್ತೀರಲ್ವ, ಏನು ಬೇಕು ಅನ್ನೋದು, ಅದು ಬರೆದುಬಿಟ್ಟು ನೀವು ಅದಕ್ಕೆ ಏನು ಸಾಂಬ್ರಾಣಿ ತೋರಿಸಿ ಬೀರ್ವಾನಲ್ಲಿ ಇಟ್ಬಿಡಿ. ಎಲ್ಲಿಡ್ತೀರೋ ಒಂದು ಸೇಫ್ಟಿಯಾಗಿ. ಮತ್ತು ಅದನ್ನು ಯಾವಾಗ ಚೇಂಜ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ಬರಬಹುದು. ಒಣಗೋಗುತ್ತಲ್ವ, ಆಗ ಅದನ್ನು ತೆಗೆದುಬಿಟ್ಟು ಹರಿಯುವ ನೀರಿಗೆ ನೀವು ಹಾಕಬಹುದು, ಇಲ್ಲಾಂದರೆ ಯಾವುದಾದ್ರೂ ಗಿಡಗಳ ಹತ್ರ ಹಾಕಬಹುದು. ಇದನ್ನು ನಾವು ಒಂದನೇ ತಾರೀಕು ಯಾಕೆ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಅನ್ನಿಸ್ಬಹುದು ಸ್ನೇಹಿತರೆ. ನಾವು ಎಷ್ಟೇ ಹೊಸ ವರ್ಷಕ್ಕೆ ಖಾಲಿ ಇಡ್ತಾ ಇದ್ದೀವಿ ಅನ್ನೋದು ಒಂದು ಭಾವನೆ ಅನ್ನೋದು ಇರುತ್ತಲ್ವ, ಅದಕ್ಕೋಸ್ಕರ ಈ ಪರಿಹಾರನ ಒಂದು ಪಾಸಿಟಿವ್ ಆಗಿ ಮಾಡಿಕೊಂಡಾಗ ನಮಗೆ ಈ ವರ್ಷ ಪೂರ್ತಿ ಕೂಡ ತುಂಬ ಚೆನ್ನಾಗಿ ಎಲ್ಲನೂ ಆ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಇದು ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ. ಇದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರೋದ್ರಿಂದ ತಪ್ಪದೇ ಮಾಡಿಕೊಂಡು ನೋಡಿ. ಇದಕ್ಕೆ ಸಮಯ ಅಂತ ಏನೂ ಇಲ್ಲ ಸ್ನೇಹಿತರೆ, ನಾಳೆ ಪೂರ್ತಿಯಾಗಿ ನೀವು ಯಾವ ಸಮಯಕ್ಕಾದ್ರೂ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ಇದನ್ನು ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.